ಆಕಾಶವಾಣಿ. ಆರೋಗ್ಯ ಸಂಚಿಕೆ ಕೇಳಿ. ನರರೋಗದ ವಿಧಗಳು, ಲಕ್ಷಣ, ಕಾರಣ ಹಾಗೂ ಚಿಕಿತ್ಸೆ ಈ ಕುರಿತಾಗಿ ನರರೋಗ ತಜ್ಞರಾದ ಡಾಕ್ಟರ್ ಸಂದೀಪ್ ವಿ.ಕೆ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶಾಂತಲಾ ಹರವಿ.
ನಮಸ್ಕಾರ ಕೇಳುಗರೆ, ಇಂದಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ನಮ್ಮ ನಿತ್ಯ ಜೀವನದಲ್ಲಿ ನಾವು ಚೈತನ್ಯದಿಂದಿದ್ದು ಕ್ರಿಯಾಶೀಲ ಚಟುವಟಿಕೆಯಿಂದ ಕೂಡಿದ್ದೇವೆ ಅಂತಂದರೆ ಅದಕ್ಕೆ ನಮ್ಮನ್ನಾವರಿಸಿಕೊಂಡಿರೋ ನರಗಳೇ ಪ್ರಮುಖ ಕಾರಣ ಅಂತ ಹೇಳ್ಬೋದು. ಈ ದೇಹವೇ ನರಗಳ ಸಮುಚ್ಚಯ ಅಂತಂದ್ರೂ ತಪ್ಪಾಗಲಿಕ್ಕಿಲ್ಲ. ಮಾನವ ಶರೀರದ ವಾಹಕಗಳಂತೆ ಕಾರ್ಯನಿರ್ವಹಿಸುತ್ತಿರುವ ನರಗಳಲ್ಲಿ ಸ್ವಲ್ಪ ಏನಾದರೂ ವ್ಯತ್ಯಾಸ ಕಂಡುಬಂದರೆ ಬದುಕೇ ಅಸ್ತವ್ಯಸ್ತ ಅಂತ ಅನಿಸುತ್ತೆ. ಇಂತಹ ನರಗಳಲ್ಲಿ ಸಮಸ್ಯೆ ಉಂಟಾದರೆ ಏನು ಮಾಡಬೇಕು? ನರರೋಗದ ವಿಧಗಳು, ಲಕ್ಷಣಗಳು, ಕಾರಣ ಹಾಗೂ ಚಿಕಿತ್ಸೆ ಈ ಎಲ್ಲದರ ಕುರಿತಾಗಿ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ನರರೋಗ ತಜ್ಞರಾದ ಡಾಕ್ಟರ್ ಸಂದೀಪ್ ವಿ.ಕೆ ಇವರು. ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ.
ನಾವು ಹೇಳ್ತಿರ್ತೀವಿ ನರಜನ್ಮ ಅಂತ ಹೇಳ್ತಿರ್ತೀವಿ, ನರಮಾನವ ಅಂತ ಹೇಳ್ತಿರ್ತೀವಿ. ಈ ಪದಗಳೇ ಹೇಳೋ ಹಾಗೆ ಈ ಶರೀರವೇ ನರಗಳಿಂದ ಆವೃತ್ತ ಆಗಿದೆ. ಈ ಮಾನವ ದೇಹದಲ್ಲಿ ನರಗಳ ರಚನೆ ಕುರಿತು ಸ್ವಲ್ಪ ಸಂಕ್ಷಿಪ್ತ ಮಾಹಿತಿ.
ನರರೋಗ ಅಂತಂದರೆ ಎರಡು ವಿಧವಾಗಿ ನಾವು ಹೇಳ್ಬೋದು. ಒಂದು ಬ್ರೇನ್ ಅಂತ ಹೇಳ್ತೀವಿ, ಅಂದರೆ ನಮ್ಮ ಮೆದುಳು, ಮತ್ತು ಸ್ಪೈನಲ್ ಕಾರ್ಡ್ ಅಂತ ಅಥವಾ ಸೂಕ್ಷ್ಮ ನಾಡಿ ಅಂತ ಎರಡು ವಿಧವಾಗಿ ನಾವು ವಿಂಗಡ ಮಾಡ್ತೀವಿ. ಅದರಲ್ಲಿ ಏನು ಅಂತಂದರೆ ಇದು ನಮ್ಮ ನರರೋಗ ತಜ್ಞರು ಇದರಲ್ಲಿ ಬರುತ್ತೆ ಅಂತ ನಾವು ಅದಕ್ಕೆ ಸರ್ಜರಿ ವಿಷಯವಾಗಿ ನಾವು ಅದರ ಬಗ್ಗೆ ಹೇಳ್ಬಹುದಂತ. ಸೊ ನರರೋಗ ಇದೆ ಅಂತ ಹೇಗೆ ತಿಳಿಯೋದು ಅಂತಂದರೆ ಕೆಲವು ಲಕ್ಷಣಗಳು ಇರುತ್ತೆ. ಸೊ ಬ್ರೈನಿಗೆ ಸಂಬಂಧಪಟ್ಟಂತೆ, ಅಂದರೆ ನಮ್ಮ ಮೆದುಳಿಗೆ ಸಂಬಂಧಪಟ್ಟಂತೆ ತಲೆನೋವು, ಇಲ್ಲ ಫಿಟ್ಸ್ ಬರುವುದು, ಇಲ್ಲ ಸ್ಟ್ರೋಕ್ ಥರ ಆಗ್ಬೋದು. ಆ ಸ್ಟ್ರೋಕಲ್ಲಿ ಒಂದು ಬ್ಲಡ್ ಕ್ಲಾಟ್ ಆಗಿ ಆಗಿರಬಹುದು, ಅಥವಾ ಬ್ಲೀಡಿಂಗ್ ಆದರೆ ಬ್ಲಡ್ ಹೆಪ್ಪುಕಟ್ಟು ಆಗಿರಬಹುದು. ಇನ್ನೊಂದು ಬ್ರೈನ್ ಇಂಜುರಿ, ಅಂದರೆ ನಮಗೆ ಬ್ರೈನ್ ಆಕ್ಸಿಡೆಂಟ್, ಅಪಘಾತಗಳಾದಾಗ ಆ ಥರ ಇರಬಹುದು.
ಅಪಘಾತಗಳಾದಾಗ
ಆಮೇಲೆ ನಡೆಯುವಾಗ ಏನಾದರೂ ಅಸಮತೋಲನ, ಆಯತಪ್ಪಿ ಬೀಳುವುದು, ಮತ್ತು ಬ್ರೈನ್ ಟ್ಯೂಮರ್ಸ್, ಈ ಥರ ಎಲ್ಲ ಇರಬಹುದು ಬ್ರೈನಿಗೆ ಸಂಬಂಧಪಟ್ಟಂತೆ.
ಮತ್ತೊಂದು ಆದರೆ ಅಂದರೆ ಇವೆಲ್ಲ ನಮಗೆ ಕಂಡು ಬಂದಾಗ ನಮಗೆ ನರದಲ್ಲಿ ದೋಷ ಇದೆ ಅಂತ ಗೊತ್ತಾಗುತ್ತೆ.
ಲಕ್ಷಣಗಳು ಕಂಡು ಬಂದಾಗ ಏನೋ ತೊಂದರೆ ಇದೆ ಅಂತ ನಮಗೆ ಗೊತ್ತಾಗುತ್ತೆ. ಸೂಕ್ಷ್ಮನಾಡಿ ಬಗ್ಗೆ ಬಂದಾಗ ಏನು ಬರುತ್ತೆ ಅಂತಂದರೆ ಬೆನ್ನು ನೋವು, ಆಮೇಲೆ ಕುತ್ತಿಗೆ ನೋವು, ಕೈ ಮತ್ತು ಕಾಲುಗಳು ಅಲ್ಲಿ ಎಲೆಕ್ಟ್ರಿಕ್ ಶಾಕ್ ಥರ ಬರುವುದು, ಆಮೇಲೆ ಸ್ಪೈನ್ ಟ್ಯೂಮರ್ ಆಗಲಿ, ಅಂದರೆ ಏನನ್ನ ಗ್ರೋತ್ ಆಗಿ ಬೆಳ್ಕೊಳ್ಳೋದು, ಅಥವಾ ಕೈ ಮತ್ತು ಕಾಲುಗಳಲ್ಲಿ ದೌರ್ಬಲ್ಯ ಮತ್ತು ಬಿಗಿತ ಆಗುವುದು, ಅಥವಾ ಸ್ಲಿಪ್ ಡಿಸ್ಕ್ ಅಂತ ನಾವೇನು ಹೇಳ್ತೀವಿ, ಅಂದರೆ ಡಿಸ್ಕ್ ಬಲ್ಜ್ ಆಗುವುದು, ಮತ್ತು ಆಕ್ಸಿಡೆಂಟ್ ಆದಾಗ ಸ್ಪೈನಲ್ ಕಾರ್ಡಿಗೆ ಇಂಜುರಿ ಆಗುವುದು, ಈ ಥರ ಎಲ್ಲ ಇರುತ್ತೆ. ಸೊ ಮೇನ್ಲಿ ನಮ್ಮ ಹತ್ರ ಬರೋದು ಏನು ಅಂತಂದರೆ ನೋವಿನಿಂದ ಬರ್ತಾರೆ. ಒಂದು ಐದರ್ ತಲೆನೋವು ಆಗಿರ್ಬೋದು, ಇಲ್ಲ ಬೆನ್ನು ನೋವು ಮತ್ತು ಕಾಲು ನೋವು ಆಗಿಂದ ಬರಬಹುದು ಅಂತ ಹೇಳ್ತಾರೆ.
ಅಂದರೆ ಸಾಮಾನ್ಯ ಲಕ್ಷಣಗಳೇ ಇದ್ರ ಪ್ರಾರಂಭದಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತ.
ಇದರ ಕಾಣಿಸ್ಕೊಳ್ಳುತ್ತೆ ಅಂತ. ಸೊ ಒನ್ಸ್ ಈ ಲಕ್ಷಣಗಳೆಲ್ಲ ಇದ್ದಾಗ ನಮ್ಮ ಹತ್ರ ಬಂದಾಗ ನಾವು ಅದನ್ನು ಪರೀಕ್ಷೆ ಮಾಡಿಸಿ ಯಾವ ಕಡೆಗೆ ಬರುತ್ತೆ, ಏನು ತೊಂದರೆ ಇರುತ್ತೆ ಅಂತ ಕೆಲವು ಟೆಸ್ಟ್ಗಳು ಮಾಡಿ ನಾವು ಕಂಡುಹಿಡಿಬೋದಾಗಿದೆ.
ನಾನು ಇನ್ನೊಂದು ಕೇಳಿದಾಗೆ ನರರೋಗದಲ್ಲಿ ವಿಧಗಳು ಇದೆ ಅಂತ, ಅಂದರೆ ಸ್ವಯಂ ನಿಯಂತ್ರಿತವಾಗಿ ಮತ್ತು ಪಂಚೇಂದ್ರಿಯಗಳು ಕೆಲಸ ನಿರ್ವಹಿಸುತ್ತಲ್ಲ ಆ ರೀತಿಯಾಗಿ, ಅಂದರೆ ಬೇರೆ ಬೇರೆ ವಿಧದಲ್ಲಿ ನಾವು ವಿಂಗಡಣೆ ಮಾಡ್ತೀವಿ ಅಂತ. ಯಾವ ಯಾವ ರೀತಿಯಲ್ಲಿ ನಾವು ವಿಂಗಡಣೆ ಮಾಡಬಹುದು ಅಂತ?
ನರರೋಗ ಅಂತಂದಮೇಲೆ ಜಗತ್ತಲ್ಲಿ ಬ್ರೈನ್ ಬಗ್ಗೆ ರಿಸರ್ಚ್ ಮಾಡಿ ಗೊತ್ತಿರೋ ಪ್ರಕಾರ ನಮಗೊಂದು 10% ಮಾತ್ರ ಗೊತ್ತಿದೆ ಅಷ್ಟೇ. ಸೊ ಎಷ್ಟೊಂದು ನಮಗೆ ತಿಳಿಯಲಾರ್ದದ್ದು ಕೂಡ ತುಂಬ ಇದೆ. ಸೊ ವಿಧ ವಿಧವಾಗಿ ಏನು ವಿಂಗಡಣೆ ಮಾಡ್ಬೋದು ಅಂತಂದರೆ, ಈಗ ನಮ್ಮ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತ ಇರುತ್ತೆ, ಅಂದರೆ ಕೇಂದ್ರ ನರ್ವಸ್ ಸಿಸ್ಟಮ್, ಅದ್ರ ಎಫೆಕ್ಟ್ ಆದರೆ ಅದನ್ನು ಬೇರೆ CNS ಇದು ಅಂತ ಹೇಳ್ತೀವಿ. ಇನ್ನೊಂದು ಪೆರಿಫರಲ್ ನರ್ವಸ್ ಸಿಸ್ಟಮ್, ಅಂದರೆ ನರಗಳು, ನಮ್ಮ ಬಾಡಿಯಲ್ಲಿ ಎಲ್ಲ ನರಗಳು ಓಡಾಡ್ತಾವಲ್ವ, ಸೊ ಅದ್ರ ಬಗ್ಗೆ ಏನಾರ ತೊಂದರೆ ಆದರೆ ಅದನ್ನು ನಾವು ಪೆರಿಫರಲ್ ನರ್ವಸ್ ಸಿಸ್ಟಮ್ಗೆ ಇನ್ವಾಲ್ವ್ಮೆಂಟ್ ಅಂತ ಹೇಳ್ತದೆ.
ಅಂದರೆ ಮುಖ್ಯವಾಗಿ ನಾವು ದೇಹದಲ್ಲಿ ನರಗಳನ್ನು ಎರಡು ಭಾಗಗಳಾಗಿ ವಿಂಗಡಿಸ್ತೀವಿ.
ಎರಡು. ಹೌದು ಹೌದು
ಅಂದರೆ ತಲೆಯಿಂದ, ಅಂದರೆ ಕೇಂದ್ರ ಮಂಡಲದಿಂದ ಬೇರೆ ವಿಂಗಡಣೆ ಆಗಿರುತ್ತೆ, ಮತ್ತು ಬೆನ್ನಿನ ಕೆಳಭಾಗದಿಂದ ಬೇರೆ ವಿಂಗಡಣೆ ಆಗಿರುತ್ತೆ ಅಂತ.
ಹೌದು ಹೌದು. ಮೇಜರ್ ನಮ್ಮದು ಏನಂತಾರೆ ಬ್ರೈನ್ದು ಸೆಲ್ಸ್ ಅಂತ ಹೇಳ್ತೀವಿ. ಅಂದರೆ ಸೆಲ್ಸ್ ಏನಿರುತ್ತೆ ಅದು ಸೆಂಟ್ರಲ್ ನರ್ವಸ್ ಸಿಸ್ಟಮಲ್ಲಿರುತ್ತೆ. ಆ ಸೆಲ್ಲಿಂದ ಒಂದು ಕೇಬಲ್ ಥರ ನಮ್ಮ ಬಾಡಿ ಥ್ರೂ ಎಲ್ಲ ಬರುತ್ತೆ.
ನೆಟ್ವರ್ಕ್.
ಹಾಂ, ಸೊ ಅದನ್ನು ನಾವು ಪೆರಿಫರಲ್ ನರ್ವಸ್ ಸಿಸ್ಟಮ್ ಅಂತ ಹೇಳ್ತೀವಿ. ಸೊ ನಾರ್ಮಲಿ ಸೆಂಟ್ರಲ್ ನರ್ವಸ್ ಸಿಸ್ಟಮ್ಗೆ ಎಫೆಕ್ಟ್ ಆಗೋ ತೊಂದರೆಗಳಿಂದ ಸ್ವಲ್ಪ ಟ್ರೀಟ್ಮೆಂಟ್ ಕೊಡೋದು ಈಸಿ ಇರುತ್ತೆ. ಅದೇ ಪೆರಿಫರಲ್ ನರ್ವಸ್ ಸಿಸ್ಟಮ್ಗೆ ಎಫೆಕ್ಟ್ ಆದರೆ ಟ್ರೀಟ್ಮೆಂಟ್ ಕೊಟ್ಟರೆ ಕೂಡ ಇಂಪ್ರೂವ್ಮೆಂಟ್ ಆಗೋ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ.
ಈಗ ನಾವು ಸ್ವಯಂ ನಿಯಂತ್ರಿತ ನರಗಳು ಅಂತಂದರೆ ನಾವು ಕೇಂದ್ರ ಮಂಡಲದಿಂದ ಏನು ನಮಗೆ ನರಗಳು ಹೋಗಿರುತ್ತಲ್ಲ ಡಾಕ್ಟ್ರೆ, ಇವಾಗ ಅದರಿಂದ ಏನಾದರೂ ತೊಂದರೆ ಇದೆ, ಯಾವ್ಯಾವ ರೀತಿಯ ತೊಂದರೆಗಳಾಗಬಹುದು ಅಂತ.
ಹ್ಞೂ ಹ್ಞೂ
ಇದರಲ್ಲಿ ಎರಡು ರೀತಿಯಾಗಿ ನಾವು ವಿಂಗಡಣೆ ಮಾಡಿದರೂ ಸಹ ಕೇಂದ್ರ ಮಂಡಲ ಹೆಚ್ಚಾಗಿ ನಮಗೆ ಮೆದುಳಿನಲ್ಲಿ ಇಂದ ಕೆಳಗೆ ಬರೋದ್ರಿಂದ ಅಲ್ಲಿ ಮಾನಸಿಕವಾಗಿ ಒತ್ತಡಗಳು ಉಂಟಾದಾಗ ಅಲ್ಲಿಯೂ ಸಹ ನಮಗೆ ಅಸ್ವಸ್ಥತೆ ಕಾಣಬಹುದು ನರದ್ದು ಅಂತ.
ಹೌದು ಹೌದು ಹಾಂ ಹಾಂ ಸರಿ. ಬ್ರೈನಲ್ಲಿ ನಾವೇನಂತೀವಿ, ಆರ್ಗ್ಯಾನಿಕ್ ಆ್ಯಂಡ್ ಸೈಕ್ಯಾಟ್ರಿಕ್ ಅಂತ ಎರಡು ವಿಧವಾಗಿ ನಾವು ಡಿವೈಡ್ ಮಾಡ್ತೀವಿ.
ವಿಧಗಳು.
ಆರ್ಗ್ಯಾನಿಕ್ ಅಂತಂದರೆ ನಮಗೆ ಒಂದು ಕಡೆ ತಪ್ಪು ಕಂಡು ಬರುತ್ತೆ, ಅಂದರೆ ಒಂದು ಕಡೆ ಎಲ್ಲೋ ತಪ್ಪಾಗಿದೆ, ಹಾಗಾಗಿ ನಮಗೆ ಸಿಮ್ಟಮ್ಸ್ ಬರ್ತಾ ಇದೆ ಅಂತ ಬ್ರೈನಲ್ಲಿ. ಅದೇ ಇನ್ಆರ್ಗ್ಯಾನಿಕ್ ಅಂತಂದರೆ ಅಥವಾ ಸೈಕ್ಯಾಟ್ರಿಕ್ ಅಂತಂದರೆ ನಮ್ಮದು ಸ್ಟ್ರಕ್ಚರಲ್ಲಿ ಏನು ತೊಂದರೆ ಇರೋದಿಲ್ಲ, ಆದರೆ ನಮ್ಮ ಥಾಟ್ ಪ್ರೊಸೆಸ್ಸು ಆ ಥರದಿಂದ ತೊಂದರೆ ಆಗಿರುತ್ತೆ. ಅದು ಯಾಕೆ ಆಗುತ್ತೆ ಅಂತಂದರೆ, ಬ್ರೈನ್ ಅಂದರೆ ಏನು ಅಂತಂದರೆ ಒಂದು ಮಿಲಿಯನ್ಸ್ ಒಂಥರ ಕನೆಕ್ಷನ್ಸ್ ಇದ್ದಂಗೆ, ಒಂದು ನರಗಳ ಕನೆಕ್ಷನ್ ಇದ್ದಂಗೆ. ಸೊ ಆ ಕನೆಕ್ಷನಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಈ ಸೈಕ್ಯಾಟ್ರಿಕ್ ಸಿಮ್ಟಮ್ಸು ಆ ಥರ ಎಲ್ಲ ಬರೋ ಚಾನ್ಸಸ್ ಇರುತ್ತೆ. ಅಂದರೆ ನಮ್ಮ ಮನಸ್ಸಲ್ಲಿ ಅಂದ್ಕೊತಿರ್ತೀವಿ, ಬಟ್ ಸ್ಟ್ರಕ್ಚರಲ್ಲಿ ನಮಗೇನು ಗೊತ್ತಾಗ್ತಿರಲ್ಲ, ಅಂದರೆ ಎಲ್ಲೂ ಏನು ಡ್ಯಾಮೇಜು ಆ ಥರ ಏನು ಕಾಣ್ತಾ ಇರಲ್ಲ, ಬಟ್ ಆದರೂ ಅವರಿಗೆ ಸಿಮ್ಟಮ್ಸ್ ಇರುತ್ತೆ.
ಅಂದರೆ ಭಾವನೆಗಳು ಸಹ ನರಗಳಿಗೆ ಎಫೆಕ್ಟ್ ಮಾಡುತ್ತೆ ಅಂತ ಹೇಳ್ತೀರಾ ನೀವು.
ಹೌದು ಹೌದು ಹೌದು.
ಜೊತೆಗೆ ಇನ್ನೊಂದು ಸಂವೇದನಾ ನರಗಳು ಅಂತ ಇರುತ್ತೆ, ಅದರ ಪಂಚೇಂದ್ರಿಯಗಳು ಅದರಲ್ಲಿ ಅಡಕವಾಗಿರುತ್ತೆ ಅಂತ, ಅದು ಯಾವ ರೀತಿ ನಮಗೆ ಎಫೆಕ್ಟ್ ಮಾಡುತ್ತೆ?
ಇಂಗ್ಲೀಷಲ್ಲಿ ಸಿಂಪಥೆಟಿಕ್, ಪ್ಯಾರಾಸಿಂಪಥೆಟಿಕ್ ಅಂತ ಹೇಳ್ತೀವಿ. ಸೊ ಅದು ಏನು ಅಂತಂದರೆ ಇನ್ವಾಲೆಂಟ್ರಿ ಆಗಿ ಅದು ಕಂಟ್ರೋಲ್ ಮಾಡ್ತಾ ಇರುತ್ತೆ ನಮ್ಮ ಬಾಡಿದು. ಈಗ ಹಾರ್ಟ್ದು ಫಂಕ್ಷನ್ ಆಗಲಿ, ಹಾರ್ಟ್ದು ರೇಟ್ ಆಗಲಿ, ಆಮೇಲೆ ನಮ್ಮ ಬಾಡಿಯಲ್ಲಿ ಕೆಲವು ಹಾರ್ಮೋನ್ಸ್ ಉತ್ಪತ್ತಿ ಮಾಡುವುದಾಗಲಿ, ಈ ಥರ ಎಲ್ಲ ಅದರಿಂದ ಕಂಟ್ರೋಲ್ ಆಗ್ತಾ ಇರುತ್ತೆ. ಅದು ಹೇಗೆ ಅಂತಂದರೆ ಅದು ನಮ್ಮ ಕಂಟ್ರೋಲಲ್ಲಿರಲ್ಲ, ಬಟ್ ಏನು ಅಂತಂದರೆ ನಾವು ಆದಷ್ಟು ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡಿದಾಗೆಲ್ಲ ಅದು ಕರೆಕ್ಟ್ ಉತ್ತಮವಾಗಿ ಅದು ಆಗ್ತಾ ಹೋಗುತ್ತದೆ. ಸೊ ಮೇನ್ ನಮಗೆ ಬೇಕಾಗಿರೋದು ಸಿಂಪಥೆಟಿಕ್ ಸಿಸ್ಟಮ್ ಅಂತಂದರೆ ಈಗ ಓಡಬೇಕಾಗಿರುತ್ತೆ, ಎಲ್ಲಿ ಎಕ್ಸೈಟ್ಮೆಂಟ್ ಇರುತ್ತೆ, ಆ ಥರ ಇದ್ದಾಗ ಅದು ಯೂಸ್ ಆಗುತ್ತೆ. ಪ್ಯಾರಾಸಿಂಪಥೆಟಿಕ್ ಸಿಸ್ಟಮ್ ಅಂತಂದರೆ ನಾವು ಯಾವಾಗ ನಾವು ಸ್ಥಿರವಾಗಿ ಇರ್ತೀವಿ ಆವಾಗ ಅದು ಯೂಸ್ ಆಗುತ್ತೆ. ಈಗ ಹಾರ್ಟ್ ರೇಟ್ನ ಕಂಟ್ರೋಲ್ ಮಾಡ್ಕೊಂಡಿಟ್ಟಿರುತ್ತೆ, ಆ ಥರ ಎಲ್ಲ ಇರುತ್ತೆ.
ಈ ಲಕ್ಷಣಗಳಲ್ಲಿ ಮಾನಸಿಕ ಮತ್ತು ದೈಹಿಕ ಒತ್ತಡ ಕೂಡ ಕಾರಣ ಆಗಿರುತ್ತಾ ಹೇಗೆ?
ಅಂದರೆ ಎನಿ ಸ್ಟ್ರೆಸ್ ಅಂತ ಹೇಳ್ತೀವಲ್ವ, ಸೊ ಸ್ಟ್ರೆಸ್ ಮತ್ತು ದೈಹಿಕ ಒತ್ತಡ ಅಂತಂದರೆ ತುಂಬ ಕೆಲಸ ಮಾಡುವುದು, ಆ ಥರ ಇಂದನೂ ವೇರ್ ಆ್ಯಂಡ್ ಟೇರಿಂದನೂ ಈ ಥರ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಹ್ಞೂ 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 ಕಾರಣಗಳು ಅಂತಂದರೆ ಒಂದು ಈಗ ನಮ್ಮದು ಬ್ರೈನಲ್ಲಿ ಟ್ಯೂಮರ್ ಬರಬೇಕು, ಆ ಥರ ಏನಾನ ಬೆಳಿಬೇಕು ಅಂತಂದರೆ ಬೇರೆ ಆ ಥರ ಅದಕ್ಕೆ ಒಂದು ಜೆನೆಟಿಕ್ ತೊಂದರೆ ಥರ ಇರುತ್ತೆ.
ಇದೆಲ್ಲ ಬರೋಕ್ಕೆ ಕಾರಣಗಳು ಏನಿರುತ್ತೆ?
ಇನ್ನೊಂದು ನಮಗೆ ರೇಡಿಯೇಷನ್ನು ಎಫೆಕ್ಟ್ ಆಗಿರುತ್ತೆ, ಇಲ್ಲ ಕುಡಿಯೋವಾಗ ಏನಾರ ತೊಂದರೆ ಆಗೋದು, ಇಲ್ಲ ಆಲ್ಕೋಹಾಲು, ಸ್ಮೋಕಿಂಗು, ಇವೆಲ್ಲ ಕಾರಣಗಳಿರುತ್ತೆ ಟ್ಯೂಮರ್ ಬರೋದಕ್ಕೆ. ಆಮೇಲೆ ಬೇರೆ ಅಂತಂದರೆ ಈಗ ಫಿಟ್ಸ್ ಬರುವುದು ಅಂತಂದರೆ ಒಂದು ಹುಟ್ಟಿದಾಗಿಂದನೂ ಇರುತ್ತೆ. ಇನ್ನೊಂದು ಅಂತಂತಂದರೆ ಏಟು ಬಿದ್ದಿರುತ್ತೆ, ಆವಾಗ ಏನಾಗುತ್ತೆ ನಮ್ಮ ಬ್ರೈನಲ್ಲಿ ಸರ್ಕ್ಯೂಟ್ಸು ಅದೆಲ್ಲ ಚೇಂಜ್ ಆಗುತ್ತೆ. ಸೊ ಅದರಿಂದ ಈ ಥರ ಬರೋ ಚಾನ್ಸಸ್ ಇರುತ್ತೆ. ಆಮೇಲೆ ನಮ್ಮ ಥಿಂಕಿಂಗ್ ಹೇಗಿರುತ್ತೆ ಅದ್ರ ಮೇಲೆ, ಈಗ ಏನೋ ಒಂದು ನಮಗೆ ತೊಂದರೆ ಆಗಿದೆ, ಅದ್ರ ಬಗ್ಗೆ ನಾವು ಜಾಸ್ತಿ ಯೋಚನೆ ಮಾಡಿದಾಗೆಲ್ಲ ಅದ್ರದ್ದು ಪ್ರಭಾವ ಬೀಳುತ್ತೆ. ಹಾಗಾಗಿ ಜಾಸ್ತಿ ನಮಗೆ ಫೀಲ್ ಆಗುತ್ತೆ. ಬ್ರೈನಲ್ಲಿ ನಮಗೆ ಪೇನು ಅದೆಲ್ಲ ಏನು ಅಂತಂದರೆ ಒಂಥರ ಫೀಲ್ ಆಗೋ ಥರ ಆಗ್ಬೋದು.
ಕೆಲವೊಂದು ಸತಿ ನಾವು ಹೇಳ್ತಿರ್ತೀವಿ, ಸುಮ್ಮನೆ ಏನೂ ಆಗಿರಲ್ಲ ಚೆಕ್ ಮಾಡಿದಾಗ, ಆದರೂ ಅಲ್ಲಿ ನೋವುತ್ತೆ ಇಲ್ಲಿ ನೋವುತ್ತೆ ಅಂತ ಹೇಳ್ತಾ ಇರ್ತೀವಿ,
ಅದು ಒಂದು 90% ಆಫ್ the time ನಮಗೆ ಗೊತ್ತಿರಲ್ಲ ಏನಾಗಿರುತ್ತೆ ಅಂತ, ಅಂದರೆ ಇನ್ನೂ ಕಂಡಿಡ್ದಿರಲ್ಲ ಅಂತ ಹೇಳ್ಬೋದು. 10% ಆಫ್ the time ಏನಿರುತ್ತೆ ಅದ್ರ ಬಗ್ಗೆ ನಾವು ಯೋಚನೆ ಮಾಡಿದಾಗೆಲ್ಲ, ಈಗ ನಾವು ಯಾವುದನ್ನ ಬಗ್ಗೆ ಯೋಚನೆ ಮಾಡ್ತೀವಿ, ಈಗ ಒಂದು ನಿಮಗೆ ನಾನು ಹೇಳ್ತೀನಿ, ಒಂದು ಆನೆ ಬಗ್ಗೆ ನೀವು ಯೋಚನೆ ಮಾಡಬೇಡಿ ಅಂತ, ಅವಾಗ ಏನು ಮಾಡ್ತೀವಿ ನಾವು? ಆನೆ ಬಗ್ಗೆನೇ ಯೋಚನೆ ಮಾಡ್ತೀವಿ.
ಯೋಚನೆ ಮಾಡ್ತೀವಿ. ಹೌದು.
ಸೊ ಅದೇ ಥರ ನಾವು ಯಾವಾಗ ನೋವಿನ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತೀವಿ, ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡ್ತೀವಿ, ಅದ್ರದ್ದು ಪ್ರಭಾವ ನಮಗೆ ಜಾಸ್ತಿ ಅಂತ ಅನಿಸುತ್ತೆ. ಸೊ ಅದು ಒಂಥರ ನಮ್ಮ ನಿಯಂತ್ರಣ ಕಂಟ್ರೋಲ್ ಮಾಡೋದ್ರಿಂದ 50% ಆಫ್ ನಮ್ಮ ಮೆದುಳಿನ ಡಿಸೀಸಸ್ ಕ್ಯೂರ್ ಮಾಡ್ಬೋದು ಅಂತ ಹೇಳ್ಬೋದು. ಅಂದರೆ ನಮ್ಮ ಮನಸ್ಸಿನ ಕಂಟ್ರೋಲ್ ಇದ್ದರೆ ನಮಗೆ ಅಂತ.
ಇನ್ನು ಜನ ನಿಮ್ಮ ಹತ್ರ ಬಂದಾಗ ಯಾವ್ಯಾವ ಲಕ್ಷಣಗಳನ್ನು ಇಟ್ಕೊಂಡು ಬರ್ತಾರೆ?
ಅದೇ ಮೇನ್ಲಿ ಒಂದು ನಮಗೇನಂದರೆ ತಲೆನೋವು, ಫಿಟ್ಸ್ ಆಗಿ ಬರ್ತಾರೆ, ಇಲ್ಲ ಕಾಲು ನೋವು ಆ ಥರ ಎಲ್ಲ ಬರ್ತಾರೆ. ಮತ್ತು ಇದರಲ್ಲಿ ಸ್ಪೈನಲ್ ಕಾರ್ಡ್ದು ಏನಾದ್ರು ತೊಂದರೆ ಇತ್ತು ಅಂತಂದರೆ ಒಂಥರ ಶಾಕ್ ಥರ ಬರೋದು, ಕಾಲು ಕೈಗೆ ನಡಿಯೋಕ್ಕೆ ಕಷ್ಟ ಆಗೋದು, ಆಮೇಲೆ ಏಟು ಬಿದ್ದಾಗ ಒಂಥರ ಮೂಮೆಂಟೇ ಇರೋದಿಲ್ಲ, ಆ ಥರ ಎಲ್ಲ ಬರ್ತಾರೆ. ಸೊ ಆವಾಗ ಬಂದಾಗ ನಾವು ಫಸ್ಟ್ ಅದೇ ಅವ್ರನ್ನ ಪರೀಕ್ಷೆ ಮಾಡಿಬಿಟ್ಟು ಯಾವ ಥರ ಇದೆ ಏನಿದೆ ಅಂತ ನೋಡಿಬಿಟ್ಟು ಕೆಲವು ಟೆಸ್ಟ್ಸ್ ಎಲ್ಲ ಹೇಳ್ತೀವಿ. ಅದ್ರ ಮೇಲೆ ನಾವು ಡಿಸೈಡ್ ಮಾಡ್ತೀವಿ ಏನೇನು ಮಾಡ್ಬೋದು ಅಂತ.
ಡಾಕ್ಟ್ರೇ, ಈಗ ನಾವು ದೈಹಿಕವಾಗಿ ಏನಾದರೂ ಈ ಥರ ಗಾಯ ಆದರೆ ಅಥವಾ ಆಕ್ಸಿಡೆಂಟ್ಸ್ ಆದರೆ ಅಥವಾ ನೀವು ಹೇಳ್ದಂಗೆ ನಡೆಯೋಕ್ಕೆ ಬರಲಿಲ್ಲ ಅಂತಂದರೆ, ಕೈ ಜುಮ್ ಅಂದರೆ ಕಾಣಿಸುತ್ತೆ ನಮಗೆ. ಬಟ್ ಕೆಲವೊಂದು ನರ ತೊಂದರೆ ಉಂಟಾದರೂ ಸಹ ನಮಗೆ ಗೊತ್ತಾಗಲ್ಲ.
ಹೌದು.
ಅದನ್ನು ಯಾವ ಚಿಕಿತ್ಸೆ ಮೂಲಕ ಅಥವಾ ಚಿಕಿತ್ಸಾ ವಿಧಾನಗಳು ಏನಿರುತ್ತೆ?
ಈಗ ಕೆಲವೊಂದು ಅಂತಂದರೆ ಇನ್ನೂ ಸಿಮ್ಟಮ್ಸೇ ಬಂದಿರಲ್ಲ ನಮಗೆ ಆ ಥರ ಅಂತ ನಾವು ಕೆಲವು ಸ್ಕ್ರೀನಿಂಗ್ ಟೆಸ್ಟ್ಸ್ ಅಂತ ಮಾಡ್ತೀವಿ.
ಹಾಂ,
ಅಂದರೆ ಜನರಲಿ ಈಗ ಇಷ್ಟು ವಯಸ್ಸಾಗಿದೆ ಅಂತಂದರೆ ಸ್ಕ್ರೀನಿಂಗ್ ಟೆಸ್ಟ್ಸ್ ಅಂತ ಮಾಡ್ತೀವಿ. ಆ ಥರ ಎಲ್ಲ ಮಾಡಿದಾಗ ನಮಗೊಂದು ಕೆಲವೊಂದು ಟೆಸ್ಟ್ ಗೊತ್ತಾಗುತ್ತೆ. ಅಂದರೆ ಈಗ ಸ್ವಲ್ಪ ಒಂದು 40 ಇಯರ್ಸ್ 50 ಇಯರ್ಸ್ ಅಷ್ಟು ಆಯಿತು ಅಂತಂದರೆ ಕುತ್ತಿಗೆ ನೋವು ಇರೋದು, ಬೆನ್ನು ನೋವು ಇರೋದು ಸಹಜವಾಗೇ ಇರುತ್ತೆ. ಆಮೇಲೆ ಬ್ರೈನಲ್ಲಿ ತೊಂದರೆ ಇರೋದು ಆ ಥರ ಸಹಜವಾಗೇ ಇರುತ್ತೆ. ಕೆಲವೊಂದು ಸಟಲ್ ಇರುತ್ತೆ, ಅಂದರೆ ಅವ್ರದ್ದು ಪರ್ಸ್ನಾಲಿಟಿ ಏನೋ ಚೇಂಜ್ ಆಗಿರುತ್ತೆ, ಸ್ವಲ್ಪ ನಮ್ಗೆ ಅಷ್ಟೊಂದು ಡಿಫ್ರೆನ್ಸ್ ಗೊತ್ತಾಗಲ್ಲ, ಬಟ್ ಅವರ ಜೊತೆಗಿರೋರಿಗೆ ಸ್ವಲ್ಪ ಡಿಫ್ರೆನ್ಸ್ ಗೊತ್ತಾಗ್ತಾ ಇರುತ್ತೆ. ಆಮೇಲೆ ನಡೆಯೋ ವಿಧಾನ ಸ್ವಲ್ಪ ಚೇಂಜ್ ಆಗಿರುತ್ತೆ. ಈ ಥರ ಇದ್ದದ ಮೇಜರ್ಲಿ ನಮ್ಗೆ ಗೊತ್ತಾಗಲ್ಲ, ಬಟ್ ನಮ್ಮ ಹತ್ರ ಬಂದಾಗ ನಾವು ಅದನ್ನು ಕಂಡು ಹಿಡಿದು ಮತ್ತೆ ಪರೀಕ್ಷೆ ಮಾಡಿದಾಗ ನಮ್ಗೆ ಗೊತ್ತಾಗುತ್ತೆ ಅಂತ ಆ ಥರ.
ಸಾಮಾನ್ಯವಾಗಿ ಯಾವ ಯಾವ ಒಂದು ಚಿಕಿತ್ಸೆಗಳು ಅಳವಡಿಸ್ಕೊಳ್ತೀರಿ?
ಜನರಲಿ ಈಗ ಯಾವುದೇ ಬ್ರೈನ್ ಟ್ಯೂಮರು ಆ ಥರ ಏನೋ ಇತ್ತು ಅಂತಂದರೆ ನಾವು ಒಂದು ಸಲ ಟೆಸ್ಟ್ ಎಲ್ಲ ಮಾಡಿದಾದಮೇಲೆ ಫಸ್ಟಿಗೆ ಏನು ಅಂತ ಹೇಳ್ತೀವಿ, ಏನಿದ್ದರೂ ನಾವು ಕನ್ಸರ್ವೇಟಿವ್ ಅಂತ ಹೇಳ್ತೀವಿ. ಅಂದರೆ ಟ್ಯಾಬ್ಲೆಟ್ ಮೂಲಕ, ಆಮೇಲೆ ಫಿಸಿಯೋಥೆರಪಿ ಅಂತ ಹೇಳ್ತೀವಿ. ಸೊ ಫಿಸಿಯೋಥೆರಪಿ ಮೂಲಕ ಅದನ್ನೆಲ್ಲ ಸರಿ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಈಗ ಸ್ಟ್ರೋಕ್ ಆಗಿದೆ ಅಂತಂದರೆ ಅವರಿಗೆ ಏನು ಅಂತಂದರೆ ಅವ್ರದ್ದು ಕೈ ಕಾಲು ಸೋತೋಗಿರುತ್ತೆ, ಒಂದು ಸೈಡ್ ಪಾರ್ಶ್ವವಾಯು ಬಂದಿರುತ್ತೆ. ಸೊ ಅವರಿಗೆ ಮೇನ್ ಹೆಲ್ಪ್ ಅಂತಂದರೆ ಫಿಸಿಯೋಥೆರಪಿ ಆ ಥರ ಇಂದ ಆಗುತ್ತೆ. ಆಮೇಲೆ ಅದಾದಮೇಲೆ ಕೆಲವೊಂದು ಈಗ ಟ್ಯೂಮರ್ ಇರುತ್ತೆ, ಇಲ್ಲ ಅಂತಂದರೆ ನಾವು ಒಂದು ಸ್ಪೈನಲ್ ಕಾರ್ಡಿಗೆ ಒತ್ತಡ ಇರುತ್ತೆ, ಅದರಿಂದ ಅವರಿಗೆ ನಡೆಯೋಕ್ಕಾಗ್ತಾ ಇರಲ್ಲ. ಆ ಥರ ಇದ್ದಾಗ ನಾವು ಫೈನಲ್ ಆಪ್ಷನ್ ಆಗಿ ಒಂಥರ ಸರ್ಜರಿ ಅಂತ ಆಪ್ರೇಷನ್ ಅಂತ ಮಾಡಬೇಕಾಗುತ್ತೆ ಅವರಿಗೆ.
ಇನ್ನು ನರಗಳು ನಮ್ಮ ದೇಹದಲ್ಲಿ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇದೇನೋ ಇಲ್ಲೋ ಅಂತ ತಿಳ್ಕೊಳ್ಳೋಕ್ಕೆ ಅದಕ್ಕೆ ಯಾವ್ಯಾವ ಪರೀಕ್ಷೆಗಳಿರುತ್ತೆ?
ಎರಡು ಥರ ಪರೀಕ್ಷೆ ಇರುತ್ತೆ. ಒಂದು ಸ್ಟ್ರಕ್ಚರಲಿ ಗೊತ್ತಾಗೋಕ್ಕೆ, ಅಂದರೆ ಫಂಕ್ಷನಲಿ ಅಲ್ಲ, ಅಂದರೆ ಅದು ಏನನ್ನ ಸ್ಟ್ರಕ್ಚರಲ್ಲಿ ತೊಂದರೆ ಆಗಿದೆ ಆ ಥರ ಇತ್ತು ಅಂತಂದರೆ ನಮಗೊಂದು CT scan ಆಗಲಿ ಇಲ್ಲ MRI scan ಆಗಲಿ ಮಾಡಿದಾಗ ನಮಗದು ಸ್ಟ್ರಕ್ಚರಲ್ಲಿ ಕರೆಕ್ಟಾಗಿ ಇದೇನಾ ಇಲ್ಲ, ಅದ್ರ ಮೇಲೆ ಏನಾನ ಒತ್ತಡ ಬಿದ್ದಿದೆನಾ ಆ ಥರ ಎಲ್ಲ ಗೊತ್ತಾಗುತ್ತೆ.
ಹಾಂ,
ಆಮೇಲೆ ಫಂಕ್ಷನಲ್ಲಿ ನಮಗೆ ಗೊತ್ತಾಗಬೇಕು ಅಂತಂದರೆ ನಾವು ಏನಂತೀವಿ, ಕಂಡಕ್ಷನ್ ಸ್ಟಡಿ ಅಂತ ಹೇಳ್ತೀವಿ. ಅಂದರೆ ಒಂದು ಅದರದ್ದು ಎಲೆಕ್ಟ್ರಿಸಿಟಿ ಕರೆಕ್ಟಾಗಿ ಪಾಸ್ ಆಗ್ತಾ ಇದ್ದಾನೆ.
ಕೆಲಸ ಸರಿಯಾಗಿ ಮಾಡ್ತಾ ಇದೇನಾ ಇಲ್ಲ.
ಜನರಲಿ ಏನು ಅಂತಂದರೆ ನರ್ವಸ್ ಸಿಸ್ಟಮ್ ಅಂದರೆ ನಮ್ಮ ಬ್ರೈನಿಂದ ಕೈಗಳಿಗೆ ಏನಂದರೆ ಎಲೆಕ್ಟ್ರಿಕಲ್ ಸಿಗ್ನಲ್ ಹೋಗೋದು ಅಷ್ಟೇ. ಸೊ ಅದರಿಂದನೇ ಅದು ಫಂಕ್ಷನ್ ಮಾಡ್ತಾ ಇರುತ್ತೆ. ಸೊ ಆ ಎಲೆಕ್ಟ್ರಿಕಲ್ ಸಿಗ್ನಲ್ ಕರೆಕ್ಟಾಗಿ ಹೋಗ್ತಾ ಇದ್ದಾನಾ ಇಲ್ಲ ಅಂತ ನೋಡೋಕ್ಕೆ ಈ ಕಂಡಕ್ಷನ್ ಸ್ಟಡಿ ಅಂತೆಲ್ಲ ಮಾಡ್ತೀವಿ. ಸೊ ಅದು ಫಂಕ್ಷನಲ್ಲಿ ಗೊತ್ತಾಗುತ್ತೆ ನಮಗೆ. ಈ ಒಂದು ನಾವು ನೋಡೋಕ್ಕೆ MRIಯಲ್ಲಿ ನಾರ್ಮಲ್ ಇರ್ಬೋದು, ಬಟ್ ಇದು ಮಾಡಿ ನೋಡಿದಾಗ ಫಂಕ್ಷನಲ್ಲಿ ಅದು ಬೇರೆ ಇರುತ್ತೆ ಅಂತ ಗೊತ್ತಾಗುತ್ತೆ.
ಈಗ ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಹೋದರೆ ಇದಕ್ಕೆ ವಯಸ್ಸು ಇಲ್ಲ. ನೀವು ಹೇಳಿದಾಗೆ ಮೊದಲೆಲ್ಲ 40-50 ವಯಸ್ಸಿಗೆ ರೋಗಗಳು ಬರ್ತಾ ಇತ್ತು. ನರ ಅಂತಂದರೆ ಆ ವಯಸ್ಸಿಗೆ ನಾವು ಗಣನೆಗೆ ತೆಗೆದುಕೊಳ್ತಾ ಇದ್ವಿ.
ಹ್ಞೂ ಹೌದು.
ಆದರೆ ಇತ್ತೀಚೆಗೆ ಸಣ್ಣ ಸಣ್ಣ ಮಕ್ಕಳಿಗೆ ಸಹ ಈ ನರಕ್ಕೆ ಸಂಬಂಧಪಟ್ಟಂಥ ರೋಗಗಳು ಬರ್ತಾ ಇದೆ. ಇದಕ್ಕೆ ಕಾರಣಗಳು ಏನಿರ್ಬೋದು ಅಂತೀರಿ?
ಮುಂಚೆಯಿಂದನೂ ಸ್ವಲ್ಪ ನಾವು ಹುಟ್ಟಿದಾಗಿಂದ ಕೆಲವು ಇರೋದು ಆ ಥರ ಎಲ್ಲ ಇದೆ. ಬಟ್ ಈಗ ಏನಾಗ್ತಾ ಇದೆ ಅಂತಂದರೆ, ಈಗ 50 ವರ್ಷ ಬರೋರಿಗೆಲ್ಲ 30 ವರ್ಷಕ್ಕೆ ಬರೋದು ಈ ಥರ ಎಲ್ಲ ಆಗೋ ಚಾನ್ಸಸ್ ಬರ್ತಾ ಇದೆ. ಸೊ ಇದಕ್ಕೆ ಒಂದು ಕಾರಣ ಇರ್ಬೋದು, ಒಂದು ಪೊಲ್ಯೂಷನ್ ಅಂತ ಹೇಳ್ಬೋದು. ಇನ್ನೊಂದು ಕಾರಣ ನಮ್ಮ ಮೊಬೈಲ್ ಬಳಕೆ.
ಬಳಕೆ.
ಅದರಿಂದ, ಯಾಕಂದರೆ ಎನಿ ಮೊಬೈಲ್ ಅಂತಂದರೆ ಸ್ವಲ್ಪ ರೇಡಿಯೇಷನ್ ಇದು ಮಾಡ್ತಾನೆ ಇರುತ್ತೆ.
ಹೌದು.
ಸೊ ಆ ರೇಡಿಯೇಷನಿಂದನೂ ಒಂದೊಂದು ಸಲ ಎಫೆಕ್ಟ್ ಆಗ್ಬೋದು. ಇದು ಆಲ್ದೋ ಏನಂತಂದರೆ ನಾವು ಮೆಡಿಕಲಿ ಇನ್ನೂ ಪ್ರೂವ್ ಮಾಡೋಕ್ಕಾಗಿಲ್ಲ ಈ ರೇಡಿಯೇಷನಿಂದ ಆಗ್ತಾ ಇದೆ ಅಂತ. ಬಟ್ ಎಷ್ಟೊಂದು ಸ್ಟಡಿಗಳಲ್ಲಿ ನಮ್ಗೆ ಗೊತ್ತಾಗ್ತಾ ಇದೆ ರೇಡಿಯೇಷನಿಂದ ಇಷ್ಟೊಂದು ಎಫೆಕ್ಟ್ ಆಗ್ತಾ ಇದೆ. ಆಮೇಲೆ ಯಂಗ್ಸ್ಟರ್ಸಲ್ಲಿ ಬ್ರೈನ್ ಟ್ಯೂಮರ್ ಕೂಡ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಅಂತ.
ಹಾಂ.
ಬಟ್ ಅದು ಸ್ಟ್ಯಾಟಿಸ್ಟಿಕಲಿ ಸಿಗ್ನಿಫಿಕೆಂಟ್ ಇಲ್ಲ ಅಂತ ಇದುವರೆಗೂ ಅದು ಪ್ರೂವ್ ಆಗಿಲ್ಲ. ಬಟ್ ಎಷ್ಟೊಂದು ಸ್ಟಡಿಗಳು ಸ್ವಲ್ಪ ಆ ಪಾಯಿಂಟಲ್ಲಿ ತೋರಿಸ್ತಾ ಇದೆ, ಅಂದರೆ ಆ ಥರ ಅಂತ. ಸೊ ಅದು ಒಂದು ಕಾರಣ ಇರ್ಬೋದು. ಆಮೇಲೆ ಮೊಬೈಲಿಗೆ ಅಡಿಕ್ಟ್ ಆಗಿ ನಾವು ಅದ್ರದ್ದು ನಮ್ಮದು ಏನಂತಾರೆ ಕೂತ್ಕೊಳ್ಳೋ ವಿಧಾನ ಅದೆಲ್ಲ ಚೇಂಜ್ ಆಗುತ್ತೆ. ಸೊ ತಲೆ ಬಗ್ಗಿಸೋದು, ಅಲ್ಲಿ ನಮ್ಗೆ ಪೋಶ್ಚರು ಅದೆಲ್ಲ ಚೇಂಜ್ ಆಗಿಬಿಡುತ್ತೆ.
ಹ್ಞೂ.
ಸೊ ಅದರಿಂದನೂ ಅದರಿಂದನೂ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ.
ತುಂಬ ಹೊತ್ತು ಕೂತ್ಕೊಂಡು ಮಾಡೋದು.
ಸೊ ಹಂಗೆ
ನಾವೆಲ್ಲ ಜಾಲತಾಣಗಳಲ್ಲಿ ನೋಡ್ತಾ ಇರ್ತೀವಿ, ಸಣ್ಣ ಸಣ್ಣ ಮಕ್ಕಳಿಗೆ ಕೈ ಈ ಥರ ಆಗ್ತಾ ಇದೆ, ಕಣ್ಣು ಈ ಥರ ಆಗ್ತಾ ಇದೆ ಅಂತ ನೋಡ್ತಾನೆ ಇರ್ತೀವಿ.
ಅದೇ ಒಂದು ನಮ್ಮ ಅಂದರೆ ಮುಂಚೆನೂ ಇರ್ತಿತ್ತು. ಬಟ್ ಈಗ ಏನಾಗಿದೆ, ನಮ್ಮದು ಸೋಷಿಯಲ್ ಮೀಡಿಯಾ ರೀಚ್ ಇರೋದ್ರಿಂದ ಎಲ್ಲರಿಗೂ ಎಲ್ಲ ಗೊತ್ತಾಗ್ತಾ ಇದೆ, ಅದೊಂದಿದೆ. ಬಟ್ ಆದರೂ ಈ ಇದರಿಂದ ಸ್ವಲ್ಪ ಅದು ಏನಂತಾರೆ ಅರ್ಲಿ ಬರ್ತಾಯಿದೆ. ಈಗ 10 ವರ್ಷ ಮುಂಚೆ ಬರ್ತಾಯಿದೆ.
ಬೇಗ ಬರ್ತದೆ. ಹಾಂ ಹಾಂ.
What ever ಏನೇನು ಡಿಸೀಸಸ್ ಮುಂಚೆ ಬರ್ತಾಯಿತ್ತು ಅದು ಒಂದು 10 ವರ್ಷ ಮುಂಚೆ ಬರ್ತಾಯಿದೆ.
ಆಮೇಲೆ ಈ ನರರೋಗ ಬಂತು ಅಂತಂದರೆ ಎಷ್ಟು ಹೆದರ್ಕೋಬೇಕು ಅಂತಂದರೆ, ಇದು ಕಡಿಮೆ ಆಗುತ್ತಾ, ದೀರ್ಘಾವಧಿದ, ಅಲ್ಪಾವಧಿದ, ಅಥವಾ ಹೇಗೆ ಕಂಡುಹಿಡಿಯೋದು?
ಅದೇ ಈಗ ನಮ್ಮ ಮುಂಚೆ ಎಲ್ಲ ನರರೋಗ ಅಂತಂದರೆ ಒಂದು ಸಲ ಬಂತು ಅಂತಂದರೆ ನಮ್ಮ ಜೀವನನೇ <laughs> ಮುಗೀತು ಆ ಥರ ಅಂತ ಫೀಲಿಂಗ್ ಇತ್ತು.
ಮುಗೀತು. ಹೌದು.
ಇದೊಂದು 15-20 ವರ್ಷ ಮುಂಚೆ. ಈಗ ನಮ್ಮ ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂತಂದರೆ, ನಮಗೆ ಅದರಿಂದ ಟ್ರೀಟ್ಮೆಂಟ್ ಆಪ್ಷನ್ಸು ಎಷ್ಟೊಂದು ಬೆಳೆದಿದೆ ಅಂತಂದರೆ, ಎಲ್ಲ ಆಲ್ಮೋಸ್ಟ್ 90% ನಾವು ಟ್ರೀಟ್ ಮಾಡ್ಬೋದು. ಅಂದರೆ ಅವ್ರು ಕಂಪ್ಲೀಟ್ಲಿ ನಾರ್ಮಲ್ ಆಗಿಬಿಡ್ತಾರೆ ಆಮೇಲೆ ಒಂದು ಸಲ ನಾವು ಡಿಟೆಕ್ಟ್ ಮಾಡಿ. ಓನ್ಲಿ ಥಿಂಗ್ ಏನು ಅಂತಂದರೆ, ನಮ್ಮ ನರದಲ್ಲಿ ಒಂದು ಸಲ ಡ್ಯಾಮೇಜ್ ಆಯಿತು ಅಂದರೆ ಅದನ್ನು ವಾಪಸ್ ಪಡ್ಕೊಳ್ಳೋಕ್ಕೆ ತುಂಬ ಕಷ್ಟ. ಯಾಕಂದರೆ ನರಗಳು ಏನು ನಮ್ಮ ಬ್ರೈನಲ್ಲಿ ಅದು ಮಲ್ಟಿಪ್ಲೈ ಆಗಲ್ಲ. ಈಗ ಬೇರೆ ಕಡೆ ಸ್ಕಿನ್ ಕಿತ್ತೋದ್ರೆ ಮತ್ತೆ ಸ್ಕಿನ್ ಬೆಳೆಯುತ್ತೆ, ಬಟ್ ಆ ಥರ ನಮ್ಮ ನರಗಳು ಬೆಳೆಯೋಲ್ಲ. ಸೊ ಹಾಗಾಗಿ ನಾವೇನು ಅಂತಂದರೆ ಕರೆಕ್ಟ್ ಟೈಮಿಗೆ ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಈಗ ಎಲ್ಲ ಡ್ಯಾಮೇಜ್ ಆದಮೇಲೆ ಟ್ರೀಟ್ಮೆಂಟ್ ಕೊಟ್ಟರೆ ಆವಾಗ ಅದು ಇಂಪ್ರೂವ್ಮೆಂಟ್ ಬರೋಲ್ಲ. ಸೊ ಅದಕ್ಕೆ ನಾವು ಅರ್ಲಿ ಅದನ್ನು ಕಂಡುಹಿಡಿದು ಅರ್ಲಿ ಟ್ರೀಟ್ಮೆಂಟ್ ಕೊಟ್ಟರೆ ಎಲ್ಲ ಚೆನ್ನಾಗಾಗುತ್ತೆ. ಆಲ್ಮೋಸ್ಟ್ 90%ವರೆಗೂ ಚೆನ್ನಾಗಾಗುತ್ತೆ ಈಗಿನ ಇದು ಸಿಚುವೇಷನಲ್ಲಿ. ಅಷ್ಟೊಂದು ಟೆಕ್ನಾಲಜಿ ಅಡ್ವಾನ್ಸ್ ಆಗಿದೆ ಅಂತ.
ಈಗ ನೀವು ನರರೋಗ ತಜ್ಞರಾಗಿ ಇಷ್ಟು ದಿನ ಪೇಷಂಟ್ಗಳನ್ನೆಲ್ಲ ನೋಡಿರ್ತೀರಿ ಸರ್, ಅವ್ರಿಗೆ ಏನು ನೀವು ಸಂದೇಶವನ್ನು ಕೊಡ್ತೀರಿ?
ಅದೇ ಏನೇ ನರರೋಗ ಬಂದರೆ ನನ್ನ ಜೀವನ ಮುಗೀತು ಅಂತ ಮಾತ್ರ ಅನ್ಕೋಬೇಡಿ. ಅಂದರೆ ಆದಷ್ಟು ನೀವು ಎಷ್ಟು ಬೇಗ ನೀವು ತೋರಿಸ್ಕೊಳ್ಳೋ, ಈಗ ತಲೆನೋವು ಬಂತು ಇಲ್ಲ ಬೆನ್ನೋವು ಬಂತು, ಆ ಥರ ಬಂದಾಗ ಎಷ್ಟು ಇಮಿಡಿಯೇಟಾಗಿ ತೋರಿಸ್ಕೊಳ್ಳೋದು ಅಷ್ಟು ಒಳ್ಳೆಯದು. ಅಂದರೆ ಅರ್ಲಿ ಡಿಟೆಕ್ಷನ್ ನಾವು ಮಾಡಿದಾಗ ಟ್ರೀಟ್ಮೆಂಟ್ ಮಾಡೋದು ತುಂಬ ಈಸಿ ಆಗುತ್ತೆ. ತುಂಬ ನೀವು ಕೈ ಕಾಲು ಎಲ್ಲ ಬಿದ್ದೋಗಿ ಆ ಥರ ಆದಮೇಲೆ ಬಂದಾಗ ಟ್ರೀಟ್ಮೆಂಟ್ ಮಾಡೋದು ಕಷ್ಟ ಆಗುತ್ತೆ ಒಂದು. ಎರಡನೇದು, ತುಂಬ ಸ್ಟ್ರೆಸ್ ತೊಗೊಳ್ಳೋದು ಬೇಡ. ಆಮೇಲೆ ಪೌಷ್ಟಿಕ ಆಹಾರ ತೊಗೋಬೇಕು, ಮೊಬೈಲ್ ಬಳಕೆ ಕಡಿಮೆ ಮಾಡಬೇಕು, ಸ್ಕ್ರೀನ್ ಟೈಮ್ ಅಂತ ನಾವೇನು ಹೇಳ್ತೀವಲ್ವ ಅದನ್ನು ಕಡಿಮೆ ಮಾಡಬೇಕು.
ಕಡಿಮೆ ಮಾಡಬೇಕು. ನಮಗೆಲ್ಲ ಗೊತ್ತಿರೋ ಹಾಗೆ ಈಗ ನಾವು ಹಗಲು ರಾತ್ರಿ ದುಡಿಯುವಂಥ ಒಂದು ಜೀವನ ಚಕ್ರವನ್ನು ನಡೆಸ್ತಾ ಇದ್ದೀವಿ. ಜೀವನ ಶೈಲಿ ಅದಕ್ಕೆ ತಕ್ಕಂಗೆ ಇರುತ್ತೆ. ನೀವು ಹೇಳಿದ್ರಿ ಆಹಾರ ಕ್ರಮ ಅಂತ ಹೇಳಿದ್ರಿ. ಇದಕ್ಕೆ ನಿದ್ರೆ ಕೂಡ ಬಹಳ ಮುಖ್ಯ ಅನಿಸುತ್ತೆ ದೇಹದ ಸ್ಥಿತಿಗೆ.
ಹೌದು.
ಇದನ್ನು ಬ್ಯಾಲೆನ್ಸ್ ಮಾಡೋದು ಹೇಗೆ ಅಂತೀರಿ ಡಾಕ್ಟ್ರೆ?
ಎಷ್ಟೇ ಇದಾದರೂ ಮಿನಿಮಮ್ 6 ಅವರ್ಸ್ ಸ್ಲೀಪ್ ಅಂತೂ ಬರೋ ಥರ ನೋಡ್ಕೋಬೇಕಾಗತ್ತೆ ಯಾವಾಗಲೂ. ಅಟ್ಲೀಸ್ಟ್ ಮಧ್ಯದಲ್ಲಿ ರೆಸ್ಟ್ ತೊಗೋಬೇಕಾಗತ್ತೆ. ಇನ್ನೊಂದು, ಕೂತ್ಕೊಂಡು ಕೆಲಸ ಮಾಡೋರು ಇರ್ತಾರೆ ಕಂಟಿನ್ಯೂಸ್ ಆಗಿ, ಈಗ 9 to 5 ಆ ಥರ ಕೂತ್ಕೊಂಡು ಕೆಲಸ ಮಾಡೋರಿದ್ದವರು ಎವ್ರಿ 1 ಅವರ್ ಆ ಥರ ಸೊ ಜಸ್ಟ್ ಒಂದು ವಾಕ್ ಥರ ತೊಗೊಂಡು ವಾಪಸ್ ಬಂದು ಕೂತ್ಕೋಬೇಕಾಗುತ್ತೆ. ಇಲ್ಲಾಂತಂದರೆ ಅದು ಮತ್ತೆ ಸ್ಪೈನಲ್ಲಿ ಆ ಥರ ಎಲ್ಲ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಬ್ರೈನಲ್ಲೂ ಕೂಡ ಮಧ್ಯೆ ಮಧ್ಯೆ ರಿಲ್ಯಾಕ್ಸೇಷನ್ ಪೀರಿಯಡ್ಸ್ ಅಂತ ಕಂಟಿನ್ಯೂಸ್ ಕಾನ್ಸಂಟ್ರೇಷನ್ ಥರ ಮಾಡಬಾರ್ದು. ಈಗ 2 ಅವರ್ಸ್ 3 ಅವರ್ಸ್ ಎಲ್ಲ ನೀವು ಕಂಟಿನ್ಯೂಸ್ ಸ್ಕ್ರೀನ್ ಟೈಮ್ ತೊಗೊಂಡಾಗ ಮಧ್ಯದಲ್ಲಿ ಒಂದು 10 ಮಿನಿಟ್ಸ್ ಬ್ರೇಕ್ ತೊಗೊಂಡು ಆ ಥರ ಮಾಡಬೇಕಾಗತ್ತೆ. ಆಮೇಲೆ ಹೇಗಾದರೂ ಪ್ಲ್ಯಾನ್ ಮಾಡಿ ಮಿನಿಮಮ್ 6 ಅವರ್ಸ್ ಸ್ಲೀಪ್ ಇರೋ ಥರ ಮಾಡಬೇಕಾಗತ್ತೆ. ಸ್ಲೀಪ್ is very important, ಅಂದರೆ ನಮ್ಮ ಬ್ರೈನ್ ರೀಜನ್ರೇಟ್ ಆಗುತ್ತೆ ಆವಾಗ.
Prevention is better than cure ಅಂತ ಹೇಳ್ತಾರೆ. ಬರೋಕಿನ ಮುಂಚೆನೇ ನಾವು ತಡೆಗಟ್ಟಿದರೆ ಬಹಳ ಒಳ್ಳೆಯದು. ಜೊತೆಗೆ ಆಹಾರ ಕ್ರಮ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಈ ಆಹಾರ ಕ್ರಮದಲ್ಲಿ ಬದಲಾವಣೆಗಳು ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ ನಮ್ಮ ಕೇಳುಗರಿಗಾಗಿ? ಈಗ ಜನ ನೋಡಿದಾಗೆ ಇನ್ಸ್ಟೆಂಟ್ ಅಂದರೆ ನಮಗೆ ಕೆಲಸದ ಒತ್ತಡದಿಂದ ನೀರಲ್ಲಿ ಹಾಕಿದ ತಕ್ಷಣ ನಮ್ಗೆ ಅಡುಗೆ ಆಗಿಬಿಡ್ಬೇಕು, ಆಮೇಲೆ ಹೊರಗಡೆ ಹೋದ ತಕ್ಷಣ ನಮಗೆ ಆಹಾರ ಸಿಕ್ಬಿಡಬೇಕು ಅನ್ನೋ ಕಲ್ಪನೆಯಲ್ಲಿ ಇರ್ತಾರೆ.
ಬ್ರೈನ್ ಡೆವಲಪ್ಮೆಂಟ್ ಅಂದರೆ ನರ ಡೆವಲಪ್ಮೆಂಟಿಗೆ ಮೇನ್ ಇಂಪಾರ್ಟೆಂಟ್ ಅಂತಂದರೆ ಒಂದು ಕ್ಯಾಲ್ಶಿಯಮ್ಮು, ಇನ್ನೊಂದು ವಿಟಮಿನ್ B12 ಅಂತ. ಸೊ ಅದು ಆ ಅಂಶ ಜಾಸ್ತಿ ಇರೋದು ಬೇಕಾಗುತ್ತೆ. ಆಮೇಲೆ ಫಾಸ್ಟ್ ಫುಡ್ ಅವಾಯ್ಡ್ ಮಾಡಬೇಕಾಗುತ್ತೆ, ಯಾಕಂದರೆ ಅದರಲ್ಲಿ ಎಷ್ಟೊಂದು ಅಡಿಟಿವ್ಸ್ ಅದೆಲ್ಲ ಇರುತ್ತೆ, which are ಎಲ್ಲ ಹಾರ್ಮ್ಫುಲ್ ಇರುತ್ತೆ. ಅಂದರೆ ನರಕ್ಕೆ ಎಫೆಕ್ಟ್ ಆಗೋದು, ನರಕ್ಕೊಂದೇ ಅಲ್ಲ ಬಾಡಿಗೆಲ್ಲ ಎಫೆಕ್ಟ್ ಆಗೋದು, ಆ ಥರ ಎಲ್ಲ ತೊಂದರೆ ಇರುತ್ತೆ. ಸೊ ಆದಷ್ಟು ನಾವು ಏನಂತಂದರೆ ಈಗ ತರಕಾರಿಗಳು, ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಆ ಥರ ಏನು ಹೇಳ್ತೀವಿ. ಆಮೇಲೆ ವೆಜಿಟೇರಿಯನ್ ಇದ್ದರೆ ವಿಟಮಿನ್ B12 ಸಿಗೋದು ತುಂಬಾ ಕಷ್ಟ. ಸೊ ಅಟ್ಲೀಸ್ಟ್ ಹಾಲು ಇಲ್ಲ ಡೈರಿ ಪ್ರಾಡಕ್ಟ್ಸಿಂದ ಸಿಗುತ್ತೆ. ನಾನ್ ವೆಜಿಟೇರಿಯನ್ ಇರೋರಿಗೆ ಮೀಟು ಮತ್ತು ಎಗ್ಗು ಆ ಥರದಿಂದ ಎಲ್ಲ ಸಿಗುತ್ತೆ. ಸೊ ಅದು ಮೋಸ್ಟ್ ಇಂಪಾರ್ಟೆಂಟ್ ಇದಾಗುತ್ತೆ. ಆಮೇಲೆ ಪ್ರೋಟೀನ್ ಅಂಶ ಯಾವಾಗಲೂ ಇರಬೇಕು. ಈಗಿನ ಅಂದರೆ ಫಾಸ್ಟ್ ಫುಡ್ ಅಂತ ಬರೀ ರೈಸ್ ಒಂದೇ ಮಾಡಿಕೊಂಡು ರೈಸ್ ತಿನ್ಕೊಂಡು ಹೋಗೋದು ಆ ಥರ ಅಲ್ಲ. ನಮ್ಮದು ಹಳೆ ಕಾಲದ್ದು ಏನು ಮೆನ್ಯೂ ಇತ್ತಲ್ವ, ಮೀಲ್ ಮೆನ್ಯೂ, ಸೊ ಆ ಥರ ತಿಂದಾಗ ನಮಗೆ ಕಂಪ್ಲೀಟ್ ಪೌಷ್ಟಿಕ ಆಹಾರ ಸಿಗುತ್ತೆ. ಈಗ ಹುಳಿ ಸಾರು, ಸೊ ಪ್ರೋಟೀನು ಇರುತ್ತೆ, ಕಾರ್ಬೋಹೈಡ್ರೇಟ್ಸು ಇರುತ್ತೆ, ಅದರಲ್ಲಿ ಒಂದು ಸ್ವಲ್ಪ ಲಿಪಿಡ್ಸು ಇರುತ್ತೆ, ಎಲ್ಲ ನಮ್ಮ ಬ್ರೈನ್ ಡೆವಲಪ್ಮೆಂಟಿಗೆ ಹೆಲ್ಪ್ ಆಗುತ್ತೆ. ಈಗೇನು ಮಾಡ್ತೀವಿ ನಾವು, ಜಸ್ಟ್ ರೈಸ್ ತಿಂತೀವಿ, ಇಲ್ಲ ಒಂದು ಫಾಸ್ಟ್ ಫುಡ್ಡಲ್ಲಿ ಏನೋ ಒಂದು ಇದು ತಿನ್ಕೊಂಡು ಹೋಗ್ತೀವಿ, ಆವಾಗ ಅದು ಕಂಪ್ಲೀಟ್ ಪೌಷ್ಟಿಕ ಆಹಾರ ಇರೋದಿಲ್ಲ ಅಂತ.
ನರರೋಗಕ್ಕೆ ಸಂಬಂಧಪಟ್ಟಂತೆ ಕೇಳ್ತಾ ಇರ್ತೀವಿ, B12 ಅಂಶ ಕಡಿಮೆ ಇದೆ, D3 ಅಂಶ ಕಡಿಮೆ ಇದೆ ಅಂತ.
ಹ್ಞೂ.
ಇದಕ್ಕೆ ಕಾರಣ ಏನಿರಬಹುದು ಅಂತೀರಿ? D3 ಅಂದರೆ ನಾವು ಸೂರ್ಯನ ಕಿರಣಗಳು ನಮ್ಮ ದೇಹಕ್ಕೆ ಅವಶ್ಯಕ ಅಂತ ಹೇಳ್ತೀವಿ.
ಮುಂಚೆ ಎಲ್ಲ ನಾವು ಎಷ್ಟು ಹೊರಗಡೆ ಆಟ ಆಡ್ತಾ ಇದ್ವಿ, ಈಗ ಮಕ್ಕಳಾಗಲಿ ಅವರಾಗಲಿ ಎಲ್ಲರೂ ಹೊರಗಡೆ ಆಟ ಆಡ್ತಾ ಇದ್ರು. ಈಗಿನ ಕಾಲದಲ್ಲಿ ಆಟ ಆಡೋದು ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಸನ್ ಎಕ್ಸ್ಪೋಜರ್ ಎಂಬುದೇ ತುಂಬಾ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ.
ಅದು ಅರ್ಲಿ ಮಾರ್ನಿಂಗ್ ಸನ್ ಎಕ್ಸ್ಪೋಜರ್ ಅಂದರೆ ನಾವು ಸೂರ್ಯೋದಯ ಆಗುತ್ತಲ್ವ, ಆವಾಗ immediate 1 or 2 hours exposure ಆದಾಗ ನಮಗೆ ಅದು ವಿಟಮಿನ್ ಡಿ ಉತ್ಪತ್ತಿ ಆಗುತ್ತೆ. ಸೊ ಹಾಗಾಗಿ ಆಲ್ಮೋಸ್ಟ್ ನೀವು 80 to 90% ನಮ್ಮ ಯಾರ್ದನ್ನ ಟೆಸ್ಟ್ ಮಾಡಿದರೆ ಗ್ಯಾರಂಟಿ ಅದು ಕಡಿಮೆ ಇದ್ದೇ ಇರುತ್ತೆ ಈಗಿನ ಕಾಲದಲ್ಲಿ ಆ ಥರ ಅಂದ. ಆಮೇಲೆ B12 ಕೂಡ ಅದೇ ಥರ, ಯಾಕಂದರೆ ವೆಜಿಟೇರಿಯನ್ ಎಸ್ಪೆಷಲಿ ಅವರಿಗೆ, ಯಾಕಂದರೆ ಅವ್ರದ್ದು ಡಯಟಲ್ಲಿ ಅಷ್ಟೊಂದು ತುಂಬ ಇರೋದಿಲ್ಲ. ಸೊ ಸ್ಪೆಷಲಿ ವೆಜಿಟೇರಿಯನ್ ಇದ್ದವರು ಆವಾಗವಾಗ ಅವರು ಸಪ್ಲಿಮೆಂಟ್ ತೊಗೋಬೇಕಾಗುತ್ತೆ.
ಸೃಷ್ಟಿ ಹೇಗಿದೆ ಅಂದರೆ ಡಾಕ್ಟ್ರೇ, ನಮ್ಮ ದೇಶದಲ್ಲಿ ಆವಾವ ಒಂದು ಪ್ರಾಂತಕ್ಕೆ ಸಂಬಂಧಪಟ್ಟಂತೆ ಆವಾವ ಆಹಾರಗಳನ್ನು ಇಟ್ಟಿದ್ರೂ ಸಹ ಜನ ಅದಕ್ಕೆ ತಲೆ ಕೆಡಿಸ್ಕೊಳ್ದೆ ಬೇರೆ ಎಲ್ಲೋ ಸಿಗೋದನ್ನು ತಂದು ಇಲ್ಲಿ ತಿಂದು ಆ ಥರ ಮಾಡೋದ್ರಿಂದ ಸಹ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತಲೇ ಹೇಳ್ಬೋದು.
ಕರೆಕ್ಟ್.
ಇನ್ನು ಕೊನೆಯದಾಗಿ ಏನಾದರೂ ಸಂದೇಶಗಳನ್ನು ನಮ್ಮ ಕೇಳುಗರಿಗೆ ತಲುಪಿಸೋ ಹಾಗಿದ್ರೆ ಈ ಕಾರ್ಯಕ್ರಮದ ಮೂಲಕ ನೀವು ನರರೋಗ ಬಾರದೇ ಇರುವಂತೆ, ಅವರು ರಕ್ಷಣೆ ತಗೊಳ್ಳುವಂತೆ, ಸುರಕ್ಷಿತವಾಗಿರಲು ಏನು ಹೇಳ್ತೀರಾ?
ನಾವು ಹೇಳೋ ಪ್ರಕಾರ ಈಗ 60 to 70% ನಮ್ಮ ನರರೋಗ ಬರುವುದು ಒಂದು ಸ್ಟ್ರೆಸ್ಸಿಂದ, ಆಮೇಲೆ ನಮ್ಮ ಫಾಸ್ಟ್ ಲೈಫಿಂದ. ಸೊ ಆದಷ್ಟು ಮಧ್ಯದಲ್ಲಿ ಬ್ರೇಕ್ ತಗೊಳ್ಳಿ, ಸ್ವಲ್ಪ ಏನಂತಾರೆ ರಿಲ್ಯಾಕ್ಸ್ ಮಾಡಿ ಮಧ್ಯದಲ್ಲಿ, ಆಮೇಲೆ ಒಳ್ಳೆ ನಿದ್ದೆ ಇರಬೇಕು ಅಂತ ಹೇಳ್ತೀನಿ. ಆಮೇಲೆ ನಿಮಗೆ ಏನೇ ತೊಂದರೆ ಬರಲಿ ಇಮಿಡಿಯೇಟಾಗಿ ಡಾಕ್ಟ್ರಿಗೆ ತೋರಿಸ್ಬಿಟ್ಟು ಅದನ್ನು ಡಯಾಗ್ನೋಸ್ ಮಾಡೋದು ಭಾಳ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ.
ಒಳ್ಳೆಯದು ಡಾಕ್ಟ್ರೇ, ಇದುವರೆಗೂ ನಮ್ಮ ಸ್ಟುಡಿಯೋಕ್ಕೆ ಬಂದ್ರಿ. ನರರೋಗದ ಬಗ್ಗೆ ಹಲವಾರು ಚಿಕಿತ್ಸೆಗಳು ಮತ್ತು ಪರಿಹಾರಗಳನ್ನು ಯಾವ ರೀತಿ ತೆಗೆದುಕೊಳ್ಬೇಕು, ನರರೋಗ ಬಂದರೆ ಹೆದರಬಾರ್ದು, ಯಾವ ರೀತಿ ನಾವು ತಡೆಗಟ್ಟಬಹುದು ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳಿಸಿದರೆ ಅದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು. Thank you.
ಇದುವರೆಗೆ ನರರೋಗದ ವಿಧಗಳು, ಲಕ್ಷಣ, ಕಾರಣ ಹಾಗೂ ಚಿಕಿತ್ಸೆ ಈ ಕುರಿತು ನರರೋಗ ತಜ್ಞರಾದ ಡಾಕ್ಟರ್ ಸಂದೀಪ್ ವಿ.ಕೆ. ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಸಂದರ್ಶನವನ್ನ ನಡೆಸಿಕೊಟ್ಟವರು ಶಾಂತಲಾ ಹರವಿ. ಇದು ಆಕಾಶವಾಣಿ ಹೊಸಪೇಟೆ ಕೇಂದ್ರದ ಕೊಡುಗೆ.